ನಮಸ್ಕಾರ, VJ Gautam Hegde YouTube ಚಾನೆಲ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದೇ ರೀತಿಯ ಕ್ರೈಮ್ ಎರಡು ಪ್ರದೇಶಗಳಲ್ಲಿ ನಡೆದಿರುವಂತಹ ಘಟನೆಯ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಹೌದು, ಕೇರಳದಲ್ಲಿ 2022ರಲ್ಲಿ ಪ್ರಿಯತಮೆಯೊಬ್ಳು ತಮ್ಮ ಪ್ರಿಯತಮನನ್ನ ಸಾಯಿಸ್ಲಿಕ್ಕೆ ವಿಷವನ್ನ ಉಣಿಸಿದ್ಲು. ಅದೇ ರೀತಿ ಪ್ಲಾನ್ ಅನ್ನ ನೈಜೀರಿಯಾದ ಈಡೋ ಅಂತ ಹೇಳುವಂತಹ ಒಂದು ರಾಜ್ಯದಲ್ಲಿ ಒಬ್ಳು ಪ್ರಿಯತಮೆ ಕೂಡ ಸೇಮ್ ಪ್ಲಾನ್ ಮಾಡಿದ್ಲು. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಕೇರಳದಲ್ಲಿ ಏನ್ ಪ್ಲಾನ್ ಮಾಡಿದ್ಲಲ್ಲ, ಅದೇ ರೀತಿ ನೈಜೀರಿಯಾದಲ್ಲಿ ಮಾಡಿದಂತಹ ಒಂದು ಪ್ಲಾನ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಸ್, ಇಲ್ಲಿ ಕಾಣ್ತಿದ್ದಾಳಲ್ಲ, ಇವಳ ಹೆಸರು ಆಯಿಷಾ ಸುಲೈಮಾನ್ ಅಂತ. ಈಕೆ ನೈಜೀರಿಯಾದ ಈಡು ಅಂತ ಹೇಳುವಂತಹ ರಾಜ್ಯದವಳು. ಹದಿಹರೆಯದ ವಯಸ್ಸಿನಲ್ಲಿ ಈಕೆಗೆ ಪ್ರೀತಿಯಾಗಿತ್ತು. ಈಕೆಯ ಪ್ರೀತಿಯ ಬಲೆಗೆ ಒಬ್ಬ ಅಮಾಯಕ ಕೂಡ ಬಿದ್ದಿದ್ದ. ಅವನ ಜೊತೆ ತಿರುಗಾಟ ಎಲ್ಲ ಮಾಡಿ, ಮೋಜು ಮಸ್ತಿಯನ್ನೆಲ್ಲ ಮಾಡಿ ಈ ಪ್ರೀತಿ ಸಾಕಪ್ಪ ಅಂತ ಅವಳಿಗೆ ಅನ್ಸಿಬಿಟ್ಟಿತ್ತಂತೆ. ಅದಕ್ಕಾಗಿ ಈ ಪ್ರೀತಿ ಸಾಕಪ್ಪ ಅಂತ ಪ್ರಿಯತಮೆ ತನ್ನ ಪ್ರಿಯತಮನ ಹತ್ರ ಹೇಳ್ಕೊಳ್ತಾಳೆ. ಅವನಿಗೂ ಕೂಡ ಇವೆಲ್ಲ ಸಾಕು ಅಂತ ಅನ್ಸಿಬಿಟ್ಟಿತ್ತೇನೋ. ಸರಿ, ಹಾಗಾದ್ರೆ ನಮ್ಮ ಲವ್ ಅನ್ನ ಬ್ರೇಕಪ್ ಮಾಡ್ಕೊಳ್ಳೋಣ ಅಂತ ಅವರಿಬ್ರು ಕೂಡ ತೀರ್ಮಾನ ಮಾಡ್ಕೊಳ್ತಾರೆ. ಅಲ್ಲೇ ಮಾತ್ ಮಾತಿಗೆ ಬ್ರೇಕಪ್ ಮಾಡ್ಕೊಂಡು ಸುಮ್ನೆ ಇರ್ತಿದ್ರೆ ಯಾರ ಪ್ರಾಣ ಹೋಗ್ತಿರ್ಲಿಲ್ವೋ ಏನೋ. ಇವ್ರು ಬ್ರೇಕಪ್ ಪಾರ್ಟಿ ಮಾಡೋಣ ಅಂತ ಕೂಡ ಮನ್ಸು ಮಾಡಿದ್ದಾರೆ. ಪ್ರಿಯತಮೆ ಆಗಿರುವಂತಹ ಆಯಿಷಾ ಸುಲೈಮಾನ್ ಬ್ರೇಕಪ್ ಪಾರ್ಟಿಗೆ ನಾನು ಮನೆಯಲ್ಲಿ ಪೆಪ್ಪರ್ ಸೂಪ್ ಮಾಡ್ಕೊಂಡು ಬರ್ತೀನಿ ಅಂತ ಪ್ಲಾನ್ ಕೊಡ್ತಾಳೆ. ಅದಕ್ಕೆ ಪ್ರಿಯತಮ, ಸರಿ ಹಾಗಾದ್ರೆ ಹೋಟೆಲ್ ರೆಸ್ಟೋರೆಂಟ್ ನಲ್ಲಿ ಪಾರ್ಟಿ ಮಾಡೋದ್ ಬೇಡ, ನಾನೊಂದು ರೂಮ್ ಬುಕ್ ಮಾಡ್ತೀನಿ, ಅಲ್ಲಿಗೆ ನೀನು ಪೆಪ್ಪರ್ ಸೂಪ್ ತಾ ಅಂತ ಕೂಡ ಪ್ರಿಯತಮ ಹೇಳ್ತಾನಂತೆ. ಇದಕ್ಕೆ ಓಕೆ ಅಂತ ಹೇಳಿದ ಆಯಿಷಾ ಸುಲೈಮಾನ್ ಮನೆಯಲ್ಲಿ ಪೆಪ್ಪರ್ ಸೂಪ್ ಅನ್ನ ಮಾಡ್ತಾಳೆ. ಕೇವಲ ಪೆಪ್ಪರ್ ಸೂಪ್ ಮಾತ್ರ ಅಲ್ಲ, ಅದಕ್ಕೆ ವಿಷ ಕೂಡ ಹಾಕಿ ತಂದಿರ್ತಾಳೆ. ಇತ್ತ ಪ್ರಿಯತಮ ರೂಮ್ ಅನ್ನ ರೆಡಿ ಮಾಡಿಟ್ಟಿರ್ತಾನೆ. ಈ ರೂಮಿಗೆ ಬಂದ ಪ್ರಿಯತಮೆ ತಾನು ಮಾಡಿರುವಂತಹ ಸೂಪ್ ಅನ್ನ ಕೊಡ್ತಾಳೆ. ಜೊತೆಗೆ ತಿನ್ಬೇಕು ಅಂತ ಪ್ಲಾನ್ ಮಾಡಿರುವಂತಹ ಪ್ರಿಯತಮ ತಿನ್ನು ಅಂತ ಹೇಳ್ಬೇಕಾದ್ರೆ, ನನಗೆ ಅರ್ಜೆಂಟ್ ಆಗಿ ಒಂದ್ ಕಡೆ ಹೋಗ್ಬೇಕಿದೆ, ನಾನು ಇಲ್ಲಿಂದ ಹೋಗ್ಬೇಕು ಅಂತ ಹೇಳಿ ಅಲ್ಲಿಂದ ಅವಳು ಹೊರಡ್ತಾಳೆ. ಪಾಪ ಪ್ರಿಯತಮನಿಗೇನ್ ಗೊತ್ತು ಇದರಲ್ಲಿ ವಿಷ ಇದೆ ಅಂತ. ಒಬ್ನೇ ಇದನ್ನ ತಿನ್ನಕ್ ಆಗೋದಿಲ್ಲ ಅಂತ ಹೇಳಿ ತನ್ನ 4 ಜನ ಗೆಳೆಯರಿಗೆ ಫೋನ್ ಮಾಡಿ ಬನ್ರು ಈ ರೂಮ್ಗೆ, ಇಲ್ಲಿ ಪಾರ್ಟಿ ಮಾಡೋಣ ಅಂತ ಕರೆದಿದ್ದಾನೆ. ಪಾಪ ಫ್ರೆಂಡ್ಸ್ ಕೂಡ ಏನು ಗೊತ್ತಿಲ್ಲದೆ ತನ್ನ ಗೆಳೆಯ ಕರ್ದ ಅಂತ ಓಡೋಡಿ ಬಂದಿದ್ದಾರೆ. ಬಂದು ಪ್ರಿಯತಮೆ ಮಾಡಿಕೊಟ್ಟಿರುವಂತಹ ಸೂಪನ್ನ ಜೊತೆಗೆ 4 ಜನ ಸೇರಿ ತಿಂದಿದ್ದಾರೆ. ತಿಂದಿದ್ದೆ ತಡ, ಹೊಟ್ಟೆ ಉರಿಲಿಕ್ ಶುರುವಾಗಿದೆ. ರೂಮ್ ನಲ್ಲಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಓಡ್ಲಿಕ್ ಶುರು ಮಾಡ್ತಾರೆ. 4 ಜನರಲ್ಲಿ ಒಂದು ಹುಡುಗಿ ಕೂಡ ಇದ್ಲು. ಒಬ್ಬ ರೂಮಿನ ಬಾಗಿಲ ಹತ್ರ ಹೋಗಿ ಬಿದ್ರೆ ಇನ್ನೊಬ್ಬ ಬಾತ್ರೂಮ್ ಬಾಗಿಲ ಹತ್ರ ಹೋಗಿ ಬಿದ್ದಿರ್ತಾನೆ. ಇನ್ನು ಉಳಿದ 3 ಜನ ಬೆಡ್ ನಲ್ಲೇ ಮಲಗಿ ಹೊರಳಾಡಿ ಹೊರಳಾಡಿ ನರಳಾಡಿ ನರಳಾಡಿ ಸತ್ತು ಹೋಗ್ತಾರೆ. ಏನಪ್ಪಾ ನಮ್ಮ ಮಕ್ಕಳು ಮನೆಗ್ ಬಂದಿಲ್ಲ ಅಂತ ಪೋಷಕರು ಹುಡುಕುವಾಗ ಪೊಲೀಸರು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಪೊಲೀಸರ ಹುಡುಕಾಟದಲ್ಲಿ 4 ಜನ ಒಂದೇ ರೂಮ್ ನಲ್ಲಿ ಸತ್ತು ಬಿದ್ದಿರೋದು ಪತ್ತೆಯಾಗತ್ತೆ. ಹೇಗಪ್ಪ ಇವರು ಸತ್ತೋದ್ರು ಅಂತ ತನಿಖೆ ಮಾಡುವಾಗ ಸೂಪ್ ಅನ್ನು ಕೂಡ ತನಿಖೆ ಮಾಡ್ತಾರೆ. ಸೂಪ್ನಲ್ಲಿ ವಿಷ ಇರೋದು ತಿಳಿದು ಬರುತ್ತೆ.
ಯಾರಪ್ಪ ಈ ಸೂಪ್ ತಂದು ಕೊಟ್ಟವರು ಅಂತ ತನಿಖೆ ಮಾಡುವಾಗ ಆಯಿಷಾ ಸುಲೈಮಾನ್ ಅಂತ ಹೇಳುವಂತಹ ಒಬ್ಳು ಹುಡುಗಿ ಸಿಕ್ಕಿ ಬೀಳ್ತಾಳೆ. ಅವಳನ್ನ ಹಿಡಿದು ತನಿಖೆ ಮಾಡುವಾಗ ಈ ಒಂದು ಸತ್ಯ ಸಂಗತಿಯನ್ನ ಅವಳು ಬಾಯಿ ಬಿಡ್ತಾಳೆ. ನೋಡಿದ್ರಲ್ಲ, ಹದಿಹರೆಯದ ವಯಸ್ಸಿನಲ್ಲಿ ಲವ್ ಮಾಡೋಕೆ ಹೋಗಿ ಏನೇನೋ ಮಾಡ್ಕೊಂಡು ಸತ್ತೋಗಿರುವಂತಹ ಕಥೆಯನ್ನ. ಇಂತಹ ಮತ್ತಷ್ಟು ರೋಚಕ ಕಥೆಯನ್ನ ಹೊತ್ಕೊಂಡು ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.